ಮೊದಲನೆಯ ಪ್ರಶ್ನೆ, ದ್ವೈತ ಸಿದ್ಧಾಂತದ ಪ್ರತಿಪಾದಕರು ಯಾರು? ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ಯಾವುದೂ ಅಲ್ಲ. ಸರಿಯಾದ ಉತ್ತರ ಮಧ್ವಾಚಾರ್ಯರು. ಮಧುರ ವಿಜಯಂ ಕೃತಿಯನ್ನು ರಚಿಸಿದವರು ಯಾರು? ಗಂಗಾದೇವಿ, ಬಲ್ಲಾಳ, ಕೃಷ್ಣದೇವರಾಜ, ಹರಿಹರ. ಸರಿಯಾದ ಉತ್ತರ ಗಂಗಾದೇವಿ. ದಕ್ಷಿಣಾಪಥದ ಚಕ್ರವರ್ತಿ ಎಂದು ಹೆಸರಾದ ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರು? ಕೃಷ್ಣದೇವರಾಯ, ಎರಡನೇ ಹರಿಹರ, ರಾಮರಾಯ, ಪ್ರೌಢದೇವರಾಯ. ಸರಿಯಾದ ಉತ್ತರ ಪ್ರೌಢದೇವರಾಯ. ಅಬ್ದುಲ್ ರಜಾಕ್ ಯಾವ ದೇಶದ ರಾಯಭಾರಿ? Italy, Germany, Persia, China. ಸರಿಯಾದ ಉತ್ತರ ಪರ್ಷಿಯಾ ದೇಶದವರು. ವಿಜಯನಗರ ಸಾಮ್ರಾಜ್ಯಕ್ಕೆ ಭೇಟಿ ನೀಡಿದ ಪೋರ್ಚುಗೀಸ್ ಪ್ರವಾಸಿ ಯಾರು? Abdul Razak, Barbosa, Niccolo Conte, Hiuen Tsang. ಸರಿಯಾದ ಉತ್ತರ ಬರ್ಬೋಸ್. ಭರತೇಶ ವೈಭವ ಕಾವ್ಯವನ್ನು ರಚಿಸಿದವರು ಯಾರು? ರತ್ನಾಕರವರ್ಣಿ, ಚಾಮರಸ, ಭೀಮಕವಿ, ಕುಮಾರವ್ಯಾಸ. ಸರಿಯಾದ ಉತ್ತರ ರತ್ನಾಕರವರ್ಣಿ. ಮೋಹನ ತರಂಗಿಣಿ ರಚಿಸಿದವರು ಯಾರು? ಪುರಂದರದಾಸರು, ವ್ಯಾಸರಾಯರು, ಶ್ರೀಪಾದರಾಯರು, ಕನಕದಾಸರು. ಸರಿಯಾದ ಉತ್ತರ ಕನಕದಾಸರು.
ರಾಜನ ಮರಣ ಹೊಂದಿದಾಗ ತಾವು ಪ್ರಾಣತ್ಯಾಗ ಮಾಡುತ್ತಿದ್ದ ವಿಶೇಷ ಅಂಗರಕ್ಷಕ ಪಡೆ ಗರುಡವನ್ನು ಹೊಂದಿದ್ದ ಅರಸರು ಯಾರು? ಕದಂಬರು, ಹೊಯ್ಸಳರು, ಗಂಗರು, ಪಲ್ಲವರು.
ಸರಿಯಾದ ಉತ್ತರ ಹೊಯ್ಸಳರು. ಜಗನ್ನಾಥ ವಿಜಯ ಎಂಬ ಕೃತಿಯನ್ನು ರಚಿಸಿದವರು ಯಾರು? ಜನ್ನ, ರುದ್ರಭಟ್ಟ, ಕೇಶರಾಜ, ಹರಿಹರ. ಸರಿಯಾದ ಉತ್ತರ ರುದ್ರಭಟ್ಟ.
ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯವನ್ನು ನಿರ್ಮಿಸಿದವರು ಯಾರು? ಕೇತುಮಲ್ಲ, ದಾಸೋಜ, ವಿಷ್ಣುವರ್ಧನ, ನೃಪಕಾಮ. ಸರಿಯಾದ ಉತ್ತರ ಕೇತುಮಲ್ಲ. ಹೊಯ್ಸಳರ ಕೊನೆಯ ಅರಸ ಯಾರು? ಒಂದನೇ ಬಲ್ಲಾಳ, ಹರಿಹರ, ಮೂರನೇ ಬಲ್ಲಾಳ, ನೃಪಕಾಮ. ಸರಿಯಾದ ಉತ್ತರ ಮೂರನೇ ಬಲ್ಲಾಳ. ರಾಜಾರಾಮ್ ಮೋಹನ್ ರಾಯ್ ಕ್ರಿಸ್ತಶಕ ಹದಿನೆಂಟುನೂರ ಹದಿನಾಲ್ಕರಲ್ಲಿ ಪ್ರಾರಂಭವಾದ ಸಂಸ್ಥೆ? ಬ್ರಹ್ಮಸಭಾ, ವಿಶ್ವಾಸ ಸಭಾ, ಆತ್ಮೀಯ ಸಭಾ, ಸಮಾಜ ಸಭಾ. ಸರಿಯಾದ ಉತ್ತರ ಆತ್ಮೀಯ ಸಭಾ. ಕುತುಬ್ ಮಿನಾರ್ ನಿರ್ಮಾಣ ಇವರಿಂದ ಪೂರ್ಣಗೊಂಡಿತು. ಫಿರೋಜ್ ಶಾ, ಕುತ್ಬುದ್ದೀನ್ ಐಬಕ್, ರಜಿಯಾ ಸುಲ್ತಾನ್, ಇಲ್ತಮಷ್. ಸರಿಯಾದ ಉತ್ತರ ಇಲ್ತಮಷ್.
ಜಲಿಯನ್ ವಾಲಾಬಾಗ್ ದುರಂತದ ಹಿನ್ನೆಲೆಯಲ್ಲಿ ನೈಟ್ಹುಡ್ ಪ್ರಶಸ್ತಿಯನ್ನು ತ್ಯಜಿಸಿದವರು ಯಾರು? ಲಾಲಾ ಲಜಪತ್ ರಾಯ್, ಗೋಪಾಲಕೃಷ್ಣ ಗೋಖಲೆ, ರವೀಂದ್ರನಾಥ್ ಟ್ಯಾಗೋರ್, ಸಿ ಆರ್ ದಾಸ್. ಸರಿಯಾದ ಉತ್ತರ ರವೀಂದ್ರನಾಥ್ ಟ್ಯಾಗೋರ್. ದರಿಯಾ ದೌಲತ್ ಯಾವ ನಗರದಲ್ಲಿದೆ? ಬೆಂಗಳೂರು, ಮಂಗಳೂರು, ಮೈಸೂರು, ತುಮಕೂರು. ಸರಿಯಾದ ಉತ್ತರ ಬೆಂಗಳೂರು. ರಾಣಿ ಚೆನ್ನಮ್ಮಳ ದತ್ತು ಮಗ ಯಾರು? ಮಲ್ಲಸರ್ಜ, ಶಿವಲಿಂಗರುದ್ರ, ಸಂಗೊಳ್ಳಿ ರಾಯಣ್ಣ, ವೀರಸರ್ಜ. ಸರಿಯಾದ ಉತ್ತರ ಮಲ್ಲಸರ್ಜ. ಶಿವಪ್ಪನಾಯಕನ ಶಿಸ್ತು ಎಂದರೆ? ಆಡಳಿತ ವ್ಯವಸ್ಥೆ, ಕಂದಾಯ ವ್ಯವಸ್ಥೆ, ಸಾರಿಗೆ ವ್ಯವಸ್ಥೆ, ರಕ್ಷಣಾ ವ್ಯವಸ್ಥೆ. ಸರಿಯಾದ ಉತ್ತರ ಕಂದಾಯ ವ್ಯವಸ್ಥೆ.